ರಾಷ್ಟ್ರ ರಾಜಕಾರಣಕ್ಕೆ ಸಂಬಂಧಿಸಿದ ರಾಜ್ಯದ ಬೆಳವಣಿಗೆ. BJP JDS ಮೈತ್ರಿಕೂಟದಲ್ಲಿ ಸೀಟು ಹಂಚಿಕೆ ಫೈನಲ್ ಆಗಿದೆಯಾ? ಮಾಜಿ ಮುಖ್ಯಮಂತ್ರಿ JDSನ ಹಿರಿಯ ನಾಯಕ ಕುಮಾರಸ್ವಾಮಿ ಅವರು ದಿಲ್ಲಿಗೆ ಹೋದರು ಆ ಮಾತುಕತೆಗಳನ್ನು ಮಾಡೋದಕ್ಕೆ ಅಂತಾನೆ. ಹೊರಡೋದಕ್ಕಿಂತ ಮುಂಚೆ ಮಾಧ್ಯಮದವರ ಜೊತೆ ಮಾತಾಡ್ತಾ, ಮಾತುಕತೆಗೆ ಹೋಗ್ತಾ ಇದ್ದೀನಿ, ವಾಪಸ್ ಬಂದು ಮಾತಾಡ್ತೀನಿ ಅಂದರು. ಆದರೆ ಅದೇನಾಯ್ತೋ ಏನೋ, ಅಮಿತ್ ಶಾ ಅವರ ಭೇಟಿ ಮಾಡಿ ಹೊರಗೆ ಬಂದ ಮೇಲೆ ಮಾತಾಡಲಿಲ್ಲ, ತಮ್ಮ ಬೆಂಗಳೂರಿಗೆ ಬಂದ್ಬಿಟ್ರು. ಅಲ್ಲಿಗೆ ಅಂದುಕೊಂಡಂತೆ ಮಾತುಕತೆ ಆಗಿಲ್ಲ ಅಂತ ಅರ್ಥ. ಅಲ್ಲಿಗೆ ಮಾತುಕತೆ ಅಂದುಕೊಂಡಂಗೆ ಆಗಿಲ್ಲ ಅಂತ ಅರ್ಥ. ಬೆಂಗಳೂರಿಗೆ ಬಂದ ಮೇಲೆ ಕೋರ್ ಕಮಿಟಿ ಸಭೆ ಮಾಡಿದ್ರು. ಸಭೆಯಲ್ಲಿ ಹಾಸನ, ಮಂಡ್ಯ, ಕೋಲಾರ ನಮಗೆ ಅಂತ ಘೋಷಣೆ ಮಾಡಿದ್ರು. ಹಾಗಾದರೆ ಈ ನಿರ್ಧಾರ ಅಮಿತ್ ಶಾ ಅವರ ಜೊತೆಗಿನ ಮೀಟಿಂಗ್ನಲ್ಲೇ ಆಗಿತ್ತಾ? BJPಯವರು ಯಾವ್ಯಾವ ಪಕ್ಷಗಳ ಜೊತೆಗೆ ಮೈತ್ರಿ ಮಾಡ್ಕೊಂಡಿದ್ದಾರೋ ಆಯಾ ರಾಜ್ಯದಲ್ಲಿ ಆಯಾ ರಾಜ್ಯದ ಮುಖಂಡರ ಜೊತೆ ಜಂಟಿ ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾರೆ, ಇಷ್ಟು ಕ್ಷೇತ್ರದಲ್ಲಿ ನಾವು, ಅಷ್ಟು ಕ್ಷೇತ್ರದಲ್ಲಿ ಅವರು, ಈ ರೀತಿ ಸೀಟ್ ಶೇರಿಂಗ್ ಆಗಿದೆ ಅಂತ ವಿವರಿಸ್ತಾರೆ. ಬಟ್ JDS ಜೊತೆಗಿನ ಮೈತ್ರಿ ಇಲ್ಲದಾಗಲಿಲ್ಲ. ಕುಮಾರಸ್ವಾಮಿ ಅವರು ಹೇಳಿಕೆ ಕೊಟ್ಟುಬಿಟ್ರು. ಅದರ ಅರ್ಥ ಒಂದು ತಿಕ್ಕಾಟ ನಡೆದಿದೆ ಅಂತ. ಮೊದಲಿಗೆ ಅವ್ರು ಮಾತಾಡುವಾಗ ಹೇಳಿದ್ರು, ನಾನೇನು 6-7 ಸೀಟ್ ಕೇಳಿಲ್ಲ, ಕೇಳಿದ್ದೆ 3-4 ಸೀಟು, ನಮ್ಮ ಶಕ್ತಿ ಅವ್ರಿಗೂ ಗೊತ್ತಿದೆ, 3-4 ಸೀಟು ಸಿಗುವ ನಂಬಿಕೆ ನಮಗಿದೆ, 2 ಸೀಟು ಪಡೆಯೋದಕ್ಕೆ ಇಷ್ಟೆಲ್ಲ ಪ್ರಯತ್ನ ಪಡಬೇಕಾ, ಹೊಂದಾಣಿಕೆ ಬೇಕಾ, ಇತ್ಯಾದಿ ಇತ್ಯಾದಿ ಅವರು ಮಾತಾಡಿದ್ರು. ಅದಕ್ಕೆ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು, ದೇವೇಗೌಡರು ಕುಮಾರಸ್ವಾಮಿ ಅವರ ಜೊತೆಗೆ ನಾನು ಚರ್ಚೆ ಮಾಡಿದ್ದೀನಿ, ಅವರಿಗೆ ಸಮಾಧಾನ ಆಗುವ ರೀತಿಯಲ್ಲಿ ನಿರ್ಣಯ ಮಾಡ್ತಾರೆ, JDSಗೆ ಎಷ್ಟು ಸೀಟ್ ಅನ್ನೋದು ಇನ್ನೂ ಚರ್ಚೆಯಾಗಿಲ್ಲ, ಎಲ್ಲ ಸರಿ ಹೋಗುತ್ತೆ ಅಂದರು. ಆಮೇಲೆ ಕೋರ್ ಕಮಿಟಿ ಆಗಿದ್ದು, ಕೋರ್ ಕಮಿಟಿಲಿ ಎಲ್ಲರೂ ಒಗ್ಗಟ್ಟಾಗಿ ಹೋಗಬೇಕು ಅಂತ ನಿರ್ಧಾರ ಆಗಿದೆ. ನಾವು ಪ್ರಾರಂಭದಿಂದಲೂ 3 ಸ್ಥಾನಗಳನ್ನೇ ಕೇಳಿದ್ದೀವಿ. BJP high command ರಾಜ್ಯ ನಾಯಕರು ಇನ್ನೂ ಸೀಟ್ ಹಂಚಿಕೆ ಬಗ್ಗೆ ಹೇಳಿಲ್ಲ, ಆದರೆ ನನ್ನ ಬೇಡಿಕೆಯನ್ನು ಎಲ್ಲರೂ ಗೌರವಯುತವಾಗಿ ಕಂಡಿದ್ದಾರೆ ಅಂದರು. ಕೇಳಿಸ್ಕೊಳ್ಳಿ.
ನಾನು ಏನು 6 ಸೀಟು 7 ಸೀಟು ಏನು ಕೇಳಿಲ್ಲ. ನಾನು ಅವರ ನಮ್ಮ ಒಂದು ನಡುವೆ ಮಾತುಕತೆ ನಡೆದಂಥ ದಿನದಿಂದಲೂ ನಾವು ಕೇಳಿರ್ತಕ್ಕಂಥದ್ದೇ 3 ಸೀಟು, 3ರಿಂದ 4 ಸೀಟ್ ಕೇಳಿದ್ದೇವೆ. ಬಹುಶಃ ನಮ್ಮ ಶಕ್ತಿ ಅವ್ರಿಗೂ ಗೊತ್ತಿದೆ. 3ರಿಂದ 4 ಸೀಟನ್ನು ಇವತ್ತು ಕೊಡ್ತಾರೆ ಅಂತಕ್ಕಂಥ ನಂಬಿಕೆಯನ್ನು ನಾನು ಇಟ್ಕೊಂಡಿದ್ದೇನೆ. ಹಾಸನದಲ್ಲಿ ಮತ್ತು ಮಂಡ್ಯದಲ್ಲಿ ಈಗಲೂ ಹೇಳ್ತೀನಿ, ಸ್ವತಂತ್ರವಾಗಿ ನಮ್ಮ ಅಭ್ಯರ್ಥಿಗಳು ಗೆಲ್ತಾರೆ. ಇವತ್ತು ಹಲವಾರು ಕ್ಷೇತ್ರಗಳಲ್ಲಿ ನಮ್ಮ ಪಕ್ಷದ ಸ್ಟ್ರೆಂತ್ ಏನಿದೆ ಅದು ಧಾರೆ ಎರೆದ್ರೇ ಇವತ್ತು BJPಗೆ ಪ್ಲಸ್ ಪಾಯಿಂಟ್ ಇರೋದಿಲ್ಲ. ಕರ್ನಾಟಕದ ರಾಜಕಾರಣವೇ ಬೇರೆ. ನಾನೀಗಾಗಲೇ ಹೇಳಿದ್ದೇನೆ, 3 ಕ್ಷೇತ್ರದಲ್ಲಿ ಜನತಾದಳದ ಅಭ್ಯರ್ಥಿಗಳು ಚುನಾವಣೆಗೆ ನಿಲ್ತಾ ಇದ್ದೇವೆ. ಹಾಸನ, ಮಂಡ್ಯ ಮತ್ತು ಕೋಲಾರ.
ನಮ್ಮ ರಾಷ್ಟ್ರೀಯ ನಾಯಕರು ಚರ್ಚೆ ಮಾಡಿದ ನಂತರ ನಾನು ಸ್ವತಃ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ದೇವೇಗೌಡಜಿ ಅವರ ಜೊತೆಲೂ ಕೂಡ ದೂರವಾಣಿ ಮುಖೇನ ನಾನು ಚರ್ಚೆ ಮಾಡಿದ್ದೇನೆ. ಹಾಗೆ ನನಗೆ ವಿಶ್ವಾಸ ಇದೆ, ಎಲ್ಲ ಒಟ್ಟಾರೆಯಾಗಿ ಎಲ್ಲ ಚರ್ಚೆಗಳು ಸರಿ ಹೋಗ್ತದೆ, ಅವ್ರಿಗೂ ಕೂಡ ಸಮಾಧಾನ ಆಗೋ ರೀತಿಯಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರು ಒಂದು ತೀರ್ಮಾನವನ್ನು ಮಾಡ್ತಾರೆ ಅನ್ನೋ ವಿಶ್ವಾಸ ನಮಗೂ ಕೂಡ ಇದೆ. ಭಾರತೀಯ ಜನತಾ ಪಾರ್ಟಿಯ ನಮ್ಮ ವರಿಷ್ಠರು ಮತ್ತು JDS ಪಕ್ಷದ ವರಿಷ್ಠರು ಕೂಡ ಚರ್ಚೆ ಮಾಡ್ತಾ ಇದ್ದಾರೆ.
ಎಷ್ಟು ಸರ್ ಈಗ JDS ಎಷ್ಟು ಈಗ 3 ಕ್ಷೇತ್ರ?
ಇಲ್ಲ ರೀ, ಅದು ಚರ್ಚೆ ನಡೀತಾ ನನಗೆ ಕೇಳಿದ್ರೆ ಏನೇ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇದ್ದರೂ ಸಹ ಎಲ್ಲವಕ್ಕೂ ಕೂಡ ಸುಖಾಂತ್ಯ ಆಗ್ತದೆ. ಒಳ್ಳೆ ರೀತಿಯಲ್ಲಿ ನಮ್ಮ ಭಾರತ BJP ಮತ್ತು JDS ಒಂದು ಅಲಯನ್ಸ್ ಏನಿದೆ, NDA alliance ಏನಿದೆ, ಅದು ಸುಸೂತ್ರವಾಗಿ ಮುಂದುವರಿತದೆ.
ನಾವು ಪ್ರಾರಂಭಿಕ ಹಂತದಿಂದಲೂ 3 ಸ್ಥಾನಗಳನ್ನು ಕೇಳಿದ್ದೇವೆ ಅಂತಕ್ಕಂಥದ್ದು. BJPಯಿಂದ ನಮಗೆ ದೆಹಲಿಯ ಹೈಕಮಾಂಡ್ ಆಗಲಿ, ರಾಜ್ಯದ ಸ್ನೇಹಿತರಾಗಲಿ, ಈ ಕ್ಷಣದವರೆಗೆ ಇಂತಿಷ್ಟು ಸೀಟ್ಗಳ ಹಂಚಿಕೆ ಅಂತಕ್ಕಂಥದ್ದು ಸ್ಪಷ್ಟತೆ ಏನಿಲ್ಲ ಅಲ್ಲಿ. ನಾನು ಹಲವಾರು ಬಾರಿ ಭೇಟಿ ಮಾಡಿದಾಗಲೂ ನನ್ನ ಒಂದು ಮನವಿ ಏನಿದೆ ಅದನ್ನು ಗೌರವಯುತವಾಗಿ ಕಂಡಿದ್ದಾರೆ. 3 ಕ್ಷೇತ್ರಗಳ ವಿಷಯದಲ್ಲಿ ನಾವು ಕೇಂದ್ರದ ಹೈಕಮಾಂಡ್ನಲ್ಲಿ ಮನವಿ ಇಟ್ಟಿರ್ತಕ್ಕಂಥ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಅದರಲ್ಲಿ ಯಾವುದೇ ರೀತಿಯ ನಮ್ಮಲ್ಲಿ ವಿಶ್ವಾಸದ ಕೊರತೆಯಿಂದ ನಾನು ಹೇಳಿರ್ತಕ್ಕಂಥದ್ದು ಅಲ್ಲ. ಸಭೆಯಲ್ಲಿ ನಿನ್ನೆ ಏನು ಚರ್ಚೆ ಆಯಿತು ನಮ್ಮ ಕೋರ್ ಕಮಿಟಿನಲ್ಲಿ, ಆ ಹಿನ್ನೆಲೆಯಲ್ಲಿ ನಿಮ್ಮ ಗಮನ ಸೆಳೆದೆ ಅಷ್ಟೆ.
ಒಂದು ಕಡೆ JDSನವರು ಹಾಸನ, ಕೋಲಾರ ಮತ್ತು ಮಂಡ್ಯ ನಮ್ಮದು ಅಂತ ಹೊರಟಿದ್ದಾರೆ. ಮಂಡ್ಯದಲ್ಲಿ ಒಂದು ಸಮಾವೇಶನೂ ಮಾಡಿದ್ರು. ಇನ್ನೊಂದು ಕಡೆ ಸುಮಲತಾ ಅವರು ದಿಲ್ಲಿಲೇ ಉಳ್ಕೊಂಡು ತಮ್ಮ ಪ್ರಯತ್ನ ತಾವು ಮುಂದುವರಿಸಿದ್ದಾರೆ ಮಂಡ್ಯ ಸೀಟನ್ನು ತಗೊಳ್ಳೋದಕ್ಕೆ. ಅವ್ರು ದಿಲ್ಲಿಲಿ ಮಾತಾಡಿದ್ರು, ಅವ್ರು ಹೇಳ್ತಾರೆ ನನಗೆ ಅಂತಲ್ಲ, ಮಂಡ್ಯ BJPಗೆ ಬೇಕು ಅಂತ. JP Nadda ಅವ್ರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಅಮಿತ್ ಶಾ ಅವ್ರನ್ನ ಭೇಟಿಯಾಗಬೇಕು. ಇವತ್ತಾಗಿಲ್ಲ ಮೀಟಿಂಗು, ಇವತ್ತು ಮೀಟಿಂಗ್ ಆಗಿಲ್ಲ.
ಒಂದು ಕಡೆ ಸುಮಲತಾ ಅವರು ವಾಪಸ್ ಟಿಕೆಟ್ ತಗೊಳ್ಬೇಕು ಮಂಡ್ಯದಿಂದ ಅನ್ನೋ ಪ್ರಯತ್ನದಲ್ಲಿದ್ದರೆ, JDSನವರು ತಮ್ಮ ಪ್ರಚಾರನೇ ಶುರು ಮಾಡ್ಕೊಂಡಿದ್ದಾರೆ. ಅಲ್ಲಿ ಕುಮಾರಸ್ವಾಮಿ ಅವರು ಕ್ಯಾಂಡಿಡೇಟ್ ಆಗ್ತಾರೆ ಅನ್ಸುತ್ತೆ ಸದ್ಯದ ಲೆಕ್ಕಾಚಾರದಲ್ಲಿ. ನಿಖಿಲ್ ಮಾತಾಡಿದ್ರು, ಅವ್ರು ಹೇಳಿದ್ರು ಒತ್ತಡ ಇದೆ, ನನಗೆ ಸ್ಪರ್ಧೆ ಮಾಡುವಂತೆ ಒತ್ತಡ ಇದೆ, ನೋಡೋಣ ಅನ್ನೋ ರೀತಿಯಲ್ಲಿ ನಾನು ಅಭ್ಯರ್ಥಿ ಆಗಬೇಕು ಅನ್ನೋದು ಜನರ ಭಾವನೆ, ಮಂಡ್ಯ ಜನರ ಭಾವನೆಯನ್ನು ನಾನು ಗೌರವಿಸ್ತೀನಿ. ಈ ಸಲ ಪಕ್ಷದ ಗೆಲುವಿಗಾಗಿ ಕೆಲಸ ಮಾಡ್ತೀನಿ, ಚುನಾವಣೆಯಲ್ಲಿ ಕಾರ್ಯಕರ್ತನಾಗಿ ಕೆಲಸ ಮಾಡ್ತೀನಿ, ಎಲ್ಲ ಕ್ಷೇತ್ರಗಳಲ್ಲೂ ಪ್ರಚಾರ ಮಾಡ್ತೀನಿ, ಮಂಡ್ಯದಲ್ಲಿ ಸಮರ್ಥ ನಾಯಕರಿದ್ದಾರೆ, ಶೀಘ್ರದಲ್ಲೇ ಪಕ್ಷ ತೆರೆ ಎಳೆಯುತ್ತೆ ಅಂದರು. ಕೇಳಿಸ್ಕೊಳ್ಳಿ.
ಕಳೆದ 3-4 ದಿನಗಳ ಹಿಂದೆ ಏನು ವರ್ಕರ್ಸ್ ಮೀಟಿಂಗ್ ಕರೆದಿದ್ವು ನಮ್ಮ ಮಂಡ್ಯ ಜಿಲ್ಲೆನಲ್ಲಿ. ಬಹುತೇಕ ಭಾಳ ಜನಗಳ ಒಂದು ಕಾರ್ಯಕರ್ತರ ಒಂದು ಮುಖಂಡರ ಒಂದು ಅಭಿಲಾಷೆ, ಒಂದು ಒತ್ತಡ, ಒಂದು ಅಭಿಪ್ರಾಯ, ಅದಕ್ಕೆ ನಾನು ಗೌರವಿಸ್ತೀನಿ. ಸಹಜವಾಗಿ ನಾನೇ ಚುನಾವಣೆಗೆ ಅಭ್ಯರ್ಥಿ ಆಗಬೇಕು ಅಂತಕ್ಕಂಥದ್ದು ಅವರಲ್ಲಿರ್ತಕ್ಕಂಥ ಭಾವನೆ, ಆ ಭಾವನೆಗೆ ನಾನು ಗೌರವಿಸ್ತೀನಿ. ಚುನಾವಣೆ ನಿಂತು ಮಾಡ್ತೇನೆ, ಕಾರ್ಯಕರ್ತನಾಗಿ ಚುನಾವಣೆಗೆ ದುಡಿತೀನಿ, ಪಕ್ಷದ ಗೆಲುವಿಗೋಸ್ಕರ ದುಡಿತೇನೆ. ಭಾಳ ಜನ ಇವತ್ತು ನಮ್ಮ ಮಂಡ್ಯ ಜಿಲ್ಲೆನಲ್ಲಿ ನಮ್ಮ ಕಾರ್ಯಕರ್ತರು ಬೆಳೆಸಿದ್ದಾರೆ, ಸಮರ್ಥ ನಾಯಕತ್ವ ಇದೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ. ಹಾಗಾಗಿ ಬಹುಶಃ ಅತಿ ಶೀಘ್ರದಲ್ಲಿ ಇದಕ್ಕೆಲ್ಲ ಪಕ್ಷ ತೆರೆ ಎಳೆಯುತ್ತೆ. ಕಳೆದ 3-4 ದಿನಗಳ ಹಿಂದೆ ಏನು ವರ್ಕರ್ಸ್ ಮೀಟಿಂಗ್ ಕರೆದಿದ್ವು ನಮ್ಮ ಮಂಡ್ಯ ಜಿಲ್ಲೆನಲ್ಲಿ. ಬಹುತೇಕ ಭಾಳ ಜನಗಳ ಒಂದು ಕಾರ್ಯಕರ್ತರ ಒಂದು ಮುಖಂಡರ ಒಂದು ಅಭಿಲಾಷೆ, ಒಂದು ಒತ್ತಡ, ಒಂದು ಅಭಿಪ್ರಾಯ, ಅದಕ್ಕೆ ನಾನು ಗೌರವ.
ಸೊ ಈಗ ಫೈನಲಿ ಮಂಡ್ಯ JDSಗೆ ಅನ್ನೋದಾದರೆ ಸುಮಲತಾ ಅವರು ಏನು ಮಾಡ್ತಾರೆ? ಕೆಲವು ಮೂಲಗಳ ಪ್ರಕಾರ BJPಯವರು ಸುಮಲತಾ ಅವರಿಗೆ ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನು ಆಫರ್ ಮಾಡ್ತಾ ಇದ್ದಾರೆ ಅಂತ ಸುದ್ದಿ. ತುಂಬ ಹಿಂದೆ ಸುದ್ದಿ ಇತ್ತು, ಮಂಡ್ಯ ಇಲ್ಲದೆ ಇದ್ದರೆ ಬೆಂಗಳೂರು ಉತ್ತರಕ್ಕೆ ಕರ್ಕೊಂಡು ಬರ್ತಾರೆ ಅಂತ. ಬಟ್ ಈಗ ಬೆಂಗಳೂರು ಉತ್ತರಕ್ಕೆ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಅನೌನ್ಸ್ ಆಗಿದೆ. ಚಿಕ್ಕಬಳ್ಳಾಪುರವನ್ನು ಪ್ರಪೋಸ್ ಮಾಡ್ತಾ ಇದ್ದಾರೆ. ಹಾಲಿ BJP ಸಂಸದರಿದ್ದಾರೆ ಬಚ್ಚೇಗೌಡರು, ಬಟ್ ಅವರು ನಿವೃತ್ತಿ ಘೋಷಿಸಿದ್ದಾರೆ. ನಿವೃತ್ತಿ ಅವ್ರು ಘೋಷಣೆ ಮಾಡಿಲ್ಲ ಅಂದರೆ ಈ ಸಲ ಏನು ಟಿಕೆಟ್ ಆಗ್ತಿರಲಿಲ್ಲ, ವಯಸ್ಸು ತುಂಬ ಆಗಿದೆ. ಮತ್ತು ಅವ್ರ ಮಗ ಕಾಂಗ್ರೆಸ್ MLA, ಅದು ಒಟ್ಟಿನಲ್ಲಿ ಅವ್ರ ಟಿಕೆಟ್ ಇಲ್ಲ, ಹೊಸ ಕ್ಯಾಂಡಿಡೇಟೇ ಬರಬೇಕಲ್ಲಿ. ಈ ಸುಮಲತಾ ಅವರು her mother tongue is Telugu. Chikkaballapur ಕ್ಷೇತ್ರ ಆಂಧ್ರದ ಗಡಿಗೆ ಹೊಂದ್ಕೊಂಡಿದೆ, ತೆಲುಗು ಪ್ರಭಾವ ಬಹಳ ಇದೆ ಅಲ್ಲಿ. ಜನ ಅಂದರೆ ನಾನು ಮೊನ್ನೆ ಓಡಾಡಿದೆ ಕ್ಷೇತ್ರ ತುಂಬ ತುಂಬ ಸರಳವಾಗಿ ಸುಲಭವಾಗಿ ತೆಲುಗು ಮಾತಾಡ್ತಾರೆ. ತೆಲುಗು ಅನ್ನೋ ಕಾರಣಕ್ಕೆ ಕನೆಕ್ಟ್ ಆಗ್ತಾರೆ. ಆಮೇಲೆ ಸಮುದಾಯದ ಲೆಕ್ಕಾಚಾರಕ್ಕೆ ಬಂದರೆ ಇವರು ಬಲಿಜ ಬರ್ತಾರಂತೆ. ಬಲಿಜ ವೋಟ್ ಬ್ಯಾಂಕ್ ಜಾಸ್ತಿ ಇದೆ ಅಲ್ಲಿ, ಬಲಿಜ ಪ್ಲಸ್ ಒಕ್ಕಲಿಗ. ಅಂಬರೀಷ್ ಕಾರಣಕ್ಕಾಗಿ ಒಕ್ಕಲಿಗರು ಬೆಂಬಲಿಸ್ತಾರೆ. ಹೀಗಾಗಿ ಚಿಕ್ಕಬಳ್ಳಾಪುರದ ಲೆಕ್ಕಾಚಾರ ನಿಮ್ಮ ಪರವಾಗಿದೆ, ಆದ್ದರಿಂದ ಚಿಕ್ಕಬಳ್ಳಾಪುರಕ್ಕೆ ಯಾಕೆ ನೀವು ನಿಂತ್ಕೊಳ್ಬಾರ್ದು ಅಂತ BJPಯವರೊಂದು ಪ್ರಪೋಸಲ್ ಇಟ್ಟಿದ್ದಾರಂತೆ. ಬಟ್ ಸುಮಲತಾ ಅವ್ರದ್ದೊಂದು ದೃಢ ನಿಶ್ಚಯ ಆಯಿತು, ರಾಜಕಾರಣ ಅಂತ ಮಾಡಿದರೆ ಮಂಡ್ಯದಿಂದ ಮಾತ್ರ.
ಮಂಡ್ಯ ಬಿಟ್ಟು ಇನ್ನೆಲ್ಲೂ ರಾಜಕಾರಣ ಮಾಡೋದಿಲ್ಲ. ಹಾಗಂದರೆ ಆ ಹಠಕ್ಕೆ ಕಟ್ಟು ಬೀಳ್ತಾರಾ, ಅಥವಾ ಆಯಿತು ನೋಡೋಣ ಚಿಕ್ಕಬಳ್ಳಾಪುರ ಒಂದು ಕೈ ಅಂತ ಬರ್ತಾರಾ, ಅಥವಾ ರಾಜಕೀಯ ಸಾವಾಸನೆ ಬೇಡ ಅಂತ ದೂರ ಉಳಿದು ಬಿಡ್ತಾರಾ? ಸುಮಲತಾ ಅವ್ರು ಮುಂದೇನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ದಿಲ್ಲಿಲಿದ್ದಾರೆ, ತಮ್ಮ ಪಾಡಿಗೆ ತಾವು ಪ್ರಯತ್ನ ಪಡ್ತಾ ಇದ್ದಾರೆ. ಇನ್ನು ಕುಮಾರಸ್ವಾಮಿ ಅವರು ಆ್ಯಕ್ಚುಲಿ ಇವತ್ತು ಅವರು ಪ್ರೆಸ್ ಮೀಟ್ ಕರೆದಿದ್ದಾರೆ ಅಂದಾಗ ನಮಗೆಲ್ಲ ಕುತೂಹಲ ಇದ್ದಿದ್ದು BJPಯ ವಿರುದ್ಧ ವಾಗ್ದಾಳಿ ಮಾಡ್ತಾರಾ ಅಂತ. ನಮ್ಮ ನಂಬಿಸಿದ್ರು, ಕರ್ಕೊಂಡ್ರು, ನಮಗೆ ಕ್ಷೇತ್ರಗಳನ್ನು ಕೊಡ್ತಾ ಇಲ್ಲ, ಬರೀ 2 ಕೊಡ್ತೀವಿ ಅಂತಾರೆ, ಮುಂಚೆ 3 ಕೊಡ್ತೀವಿ ಅಂದಿದ್ರು, 4 ಕೊಡ್ತೀವಿ ಅಂದಿದ್ರು. ಈ ರೀತಿಯಾದಂಥ ಆಕ್ರೋಶ ಏನಾದರೂ BJPಯ ವಿರುದ್ಧ ವ್ಯಕ್ತಪಡಿಸ್ತಾರಾ ಅನ್ನೋದೊಂದು ಕುತೂಹಲ ಇತ್ತು. ಹಾಗೇನಾಗಲಿಲ್ಲ. ಆಕ್ರೋಶ ವ್ಯಕ್ತಪಡಿಸಿದ್ದು ಯಾರ ವಿರುದ್ಧ? ಮೋಸ್ಟ್ಲಿ DK Shivakumar ಅವರ ವಿರುದ್ಧ, ಮ್ಯಾಕ್ಸಿಮಮ್ ಅವರ ವಿರುದ್ಧನೇ. 2019ರಲ್ಲಿ ನಿಖಿಲ್ ಕುಮಾರಸ್ವಾಮಿಯ ಸೋಲು, ದೇವೇಗೌಡರ ಸೋಲು. ಅವ್ರು ಕೇಳ್ತಾರೆ, ನೀವು ಹೆಂಗೆ ಕೈ ಕೊಟ್ರಲ್ಲ ನಮಗೆ, ಹಾಗೆ ಬೆಂಗಳೂರು ಗ್ರಾಮಾಂತರದಲ್ಲಿ ನಾವು ಕೈ ಕೊಟ್ಟಿದ್ರೆ DK Suresh ಗೆಲ್ತಿದ್ರ ಅಂತ ಕುಮಾರಸ್ವಾಮಿ ಅವರ ಪ್ರಶ್ನೆ. ಅದರ ಜೊತೆಗೆ ಸಿದ್ದರಾಮಯ್ಯನವ್ರಿಗೆ ಪ್ರಶ್ನೆ ಮಾಡ್ತಾರೆ, ನಿಮ್ಮ 2,000 ರೂಪಾಯಿ ಜನಸಾಮಾನ್ಯರಿಗೆ ಅಷ್ಟು ಸಹಾಯ ಆಗ್ತಾ ಇದೆ, ನಿಮಗೆ ಓಟ್ಗಳು ಬಂದು ಬಿಡ್ತವೆ ಅನ್ನೋದಾದರೆ ಯಾಕೆ ಕುಕ್ಕರ್ ಹಂಚ್ತಾ ಇದ್ದೀರಿ ಬೆಂಗಳೂರು ಗ್ರಾಮಾಂತರದಲ್ಲಿ ಅಂತ. ಬೆಂಗಳೂರು ಗ್ರಾಮಾಂತರದಲ್ಲಿ ಯಾಕೆ ಕುಕ್ಕರ್ ಹಂಚ್ತಾ ಇದ್ದೀರಿ ಅವರ ಪ್ರಶ್ನೆ ಅದು. ಕೇಳಿಸ್ಕೊಳ್ಳಿ ಒಂದ್ಸಲ.
Your 2,000 rupees of guarantee is saving the life of this poor people. Then what is the necessary for you to distribute these cookers? Please answer to the people. ಇದನ್ನು ಹೇಳಕ್ಕೆ ಬಂದಿದ್ದು ನಾನು ಇವತ್ತೀಗ. ಶಿವಕುಮಾರ್ಗೆ ಹೇಳ್ತೇನೆ, 2002 ಚುನಾವಣೆ ಎಲ್ಲೆಲ್ಲೆಲ್ಲೋ ತಂದ್ರಿ ಜನನ ಮತ ಹಾಕ್ಸ್ಲಿಕ್ಕೆ ಬಸ್ಗಳು ಮಾಡಿ. ಜ್ಞಾಪಕದಲ್ಲಿ ಇಟ್ಕೊಳ್ಳಿ, ನನ್ನ ಕಾರ್ಯಕರ್ತರು ಇನ್ನೂ ಶಕ್ತಿ ಕಳ್ಕೊಂಡಿಲ್ಲ, ಇಳಿದಿಲ್ಲ ಅಷ್ಟೇ, ಇನ್ನೂ ಬೀದಿಗೆ ಇಳಿತೀವಿ. 2002 ಉಪಚುನಾವಣೆ ಮೈಸೂರಿಂದ, ಅಲ್ಲೆಲ್ಲೋ ಶಿಡ್ಲಘಟ್ಟದ ಕಡೆಯಿಂದ, ದೇವನಹಳ್ಳಿ ಕಡೆಯಿಂದ ತಂದಿದ್ರಲ್ಲ ಬಾಡಿಗೆ ಜನನ ಓಟ್ ಹಾಕ್ಸ್ಲಿಕ್ಕೆ, ಕಳ್ಳ ಮತದಾನಕ್ಕೆ. ಚಡ್ಡಿಲಿ ಕೂರಿಸಿದ್ದು ಮರಿಬೇಡಿ. ಆ ರಾಜರಾಜೇಶ್ವರಿ ಟವರ್ ಹತ್ರ 7-8 ಬಸ್ ಸೀಸ್ ಮಾಡಿಸ್ದೆ, ಬೆಂಕಿ ಹಾಕ್ಸಿ ಚಡ್ಡಿಲಿ ಕೂರಿಸಿದ್ದೀನಿ. ಅಧಿಕಾರಿಗಳಿಗೆ ಹೇಳ್ತೀನಿ, ಈ ಆಕ್ಟಿವಿಟೀಸನ್ನು ತಕ್ಷಣ ನಿಲ್ಲಿಸದೇ ಇದ್ದರೆ ನನ್ನ ಕಾರ್ಯಕರ್ತರಿಗೆ ಕರೆ ಕೊಡ್ತೀನಿ. ಎಲ್ಲೆಲ್ಲಿ ಸೀರೆಗಳು ಸ್ಟಾಕ್ ಇಟ್ಟಿದ್ದಾರೆ, ಎಲ್ಲೆಲ್ಲಿ ಕುಕ್ಕರ್ ಸ್ಟಾಕ್ ಇಟ್ಟಿದ್ದಾರೆ, ಬೆಂಕಿ ಹಚ್ಚಿ ಬನ್ನಿ ಅಂತ ಹೇಳ್ತೇನೆ. ಅದು ಯಾವನ್ ಕೇಸ್ ಬುಕ್ ಮಾಡ್ತಾನೆ ನೋಡ್ತೀನಿ.
ನನಗೆ ಯಾವಾಗ ದೇವೇಗೌಡರು ಯಾಕೆ ಅವರ ಅಳಿನ ಬಿಜೆಪಿ ಸಿಂಬಲ್ ಅಲ್ಲಿ ನಿಲ್ಲಿಸಿದ್ರು, that was the first suicide attempt of JDS. ಅದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಲಯನ್ಸ್ ಅಂದಮೇಲೆ ಎಲ್ಲರೂ ಓಟ್ ಹಾಕ್ಲೇಬೇಕಾಗಿತ್ತು. ಬಟ್ ಅವ್ರ ಪಕ್ಷಕ್ಕೆ ಒಂದು ದೊಡ್ಡ ಮುಜುಗರ ಉಂಟಾಗಿದೆ. ನಾನು ಅದಕ್ಕೆ ಇಂಟರ್ಫಿಯರ್ ಆಗಕ್ಕೆ ಇಷ್ಟ ಇಲ್ಲ. ಅವರು ನಾನು ಅವ್ರದ್ದು ಸಿಟ್ಟಿಂಗ್ MLAಗಳಿದ್ದಾರೆ, ಸಿಟ್ಟಿಂಗ್ MPಗಳಿದ್ದಾರೆ. ಕೆಲವು ಕಡೆ ಎರಡೆರಡು ಕ್ಷೇತ್ರದಲ್ಲಿದ್ದರು, ಕೆಲವು ಕಡೆ ಒಂದೊಂದು ಕ್ಷೇತ್ರದಲ್ಲಿದ್ದರು. ಅವರ ಅಷ್ಟು.
ಇನ್ನು ಮೈಸೂರು ಲೋಕಸಭಾ ಕ್ಷೇತ್ರದ ಸುದ್ದಿ. ಹಾಗೆ ಮಾತಿಗೆ ಬಂದಾಗ ಮುಖ್ಯಮಂತ್ರಿಗಳಿಗೆ ಪತ್ರಕರ್ತರು ಕೇಳಿದ್ದಾರೆ, ರಾಜರು ಚುನಾವಣೆಗೆ ನಿಂತ್ಕೊತಿದ್ದಾರೆ ಅಂತ. ರಾಜರು ಹೆಂಗೆ? ಅವರು ಒಬ್ಬ ಪ್ರಜೆ, ಯಾರು ರಾಜ? ಅವರು BJP ಅಭ್ಯರ್ಥಿ ಬಿಡಪ್ಪ ಅಂತ ಮುಖ್ಯಮಂತ್ರಿಗಳು ಹೇಳೋದು. ನನಗೆ ಮೈಸೂರು ಒಂದೇ ಅಲ್ಲ, ಇಡೀ ರಾಜ್ಯನೇ ಸ್ವಕ್ಷೇತ್ರ. ರಾಜ್ಯದ 28 ಕ್ಷೇತ್ರಗಳು ನಮ್ಮದೇ. ಮೈಸೂರಿನಲ್ಲಿ ಇರೋ ಕ್ಯಾಂಡಿಡೇಟ್ನ ಬದಲಾವಣೆ ಮಾಡಿದ್ದಾರೆ. ಆಗ ಇವರಿಗೆ ಕ್ಯಾಂಡಿಡೇಟ್ ಇದ್ರ, ಅವರ ಹಳೆಯ ಅಭ್ಯರ್ಥಿಯನ್ನೇ ಈಗ ಸ್ಪರ್ಧೆ ಮಾಡಿಸಿದ್ದಾರೆ. ಅಭ್ಯರ್ಥಿ ಇಲ್ಲ ಅಂತ ಅವರು ಯದುವೀರನ್ನ ಕಣಕ್ಕಿಳಿಸಿದ್ದಾರೆ ಅಂತ. ಈಗ ಯಾರ ರಾಜ? ಅವರೊಬ್ಬ BJP ಅಭ್ಯರ್ಥಿ ಅಷ್ಟೇ ಅಂದಿದ್ದಕ್ಕೆ ಯದುವೀರ ಒಡೆಯರ್ ಏನು ರಿಯಾಕ್ಟ್ ಮಾಡಬೇಕು? ನಾನೇನು ಕೇಳಿಸ್ಕೊಂಡಿಲ್ಲ, ಅವ್ರು ಹೇಳಿದ್ದು ಹಂಗೆ ಹೇಳಿದ್ರು ಅದು ಕರೆಕ್ಟೇ ಬಿಡಿ, ಸಂವಿಧಾನದಲ್ಲಿ ರಾಜ ರಾಣಿ ಅನ್ನುವ ಪದವಿಗಳು ಏನಿಲ್ಲ ಅಂತ. ಪ್ರತಾಪ್ ಸಿಂಹನೂ ಹಂಗೆ ಮಾತಾಡಿದ್ರು ವೇದಿಕೆಯ ಮೇಲೆ. CM ಹೇಳಿಕೆ ಹುಳುಕು ಅನ್ನಿಸ್ತಾ ಇಲ್ಲ, CM ಹೇಳಿರೋದ್ರಲ್ಲಿ ತಪ್ಪಿಲ್ಲ. ಸಂವಿಧಾನ ಜಾರಿಯಾದ ಬಳಿಕ ರಾಜ ಮಹಾರಾಜ ಅನ್ನೋದಿಲ್ಲ, ಯದುವೀರ್ ಪ್ರಜಾಪ್ರತಿನಿಧಿಯಾಗಲು ಅಭ್ಯರ್ಥಿಯಾಗಿದ್ದಾರೆ ಅಂತ ಕೇಳಿಸ್ಕೊಳ್ಳಿ.
ಮೈಸೂರು ಅಂತಂದ್ರೆ ಏನು?
ರಾಜರು ನಿಂತಿದಾರಲ್ಲ ಸರ್, ರಾಜರು ನಿಂತಿದ್ರಲ್ಲ,
ಯಾರು ರಾಜ?
ಸರ್ ನಿಮ್ ಸ್ವಕ್ಷೇತ್ರ ಅಲ್ವಾ ಸರ್, ನಂಗೆ ವಿಶೇಷ ಕಾಳಜಿ ಅಂತ ಕೇಳ್ತಾ ಇದ್ದೀನಿ.
BJP ಅಭ್ಯರ್ಥಿ ಬಿಡಪ್ಪ, ಈಗ ನನಗೆ ಇಡೀ ರಾಜ್ಯ ಸ್ವಕ್ಷೇತ್ರ, ನನ್ನ ಸ್ವಕ್ಷೇತ್ರ ಇಡೀ ರಾಜ್ಯ. ಮೈಸೂರು ಕಾನ್ಸ್ಟಿಟ್ಯೂನ್ಸಿಗೆ ಕನ್ಫೈನ್ ಆಗಿಲ್ಲ, ಎಲ್ಲ 28 ಲೋಕಸಭಾ ಕ್ಷೇತ್ರಗಳಿಗೂ ಕೂಡ ಕನ್ಫೈನ್ ಆಗಿದೆ. ಮೈಸೂರಿನಲ್ಲಿ ಯದುವೀರನ್ ಕರ್ಕೊಂಬಂದ ಕ್ಯಾಂಡಿಡೇಟ್ ಇದ್ರೆ ಇವ್ರಿಗೆ ಇರೋ ಕ್ಯಾಂಡಿಡೇಟ್ನೇ ಬದಲಾಯಿಸ್ಬಿಟ್ಟವ್ರೆ. ಕಾಂಗ್ರೆಸ್ನಲ್ಲಿ ಕ್ಯಾಂಡಿಡೇಟ್ಗಳ ಸಮಸ್ಯೆ ಆಗಿ ಹೆಚ್ಚಾಗಿರೋದ್ರಿಂದಲೇ ಸಮಸ್ಯೆ ಆಗಿರೋದು ನಮಗೆ.
ಸರ್, ಇಲ್ಲಿ ಸಿದ್ದರಾಮಯ್ಯ ಹೇಳಿದರೆ ಯಾವ ರಾಜ ರಾಜ ಅಲ್ಲ, ಬಿಜೆಪಿ ಅಭ್ಯರ್ಥಿ.
ಇಲ್ಲ, ನನ್ನ ಗಮನಕ್ಕೆ ಏನೂ ಬಂದಿಲ್ಲ ಅವ್ರು ಹೇಳಿರೋದಂತ.
ಈಗ ಸಖತ್ ಚರ್ಚೆಗಳಾಗ್ತಿದೆ ಸರ್ ಈಗ ಆ ವಿಚಾರದಲ್ಲಿ.
ನಾನು ಹೇಳಿದ್ದೀನಲ್ಲಪ್ಪ, ರಾಜ ಇದು ರಾಣಿ ಅಂತ ಪದವಿಗಳು ಎಲ್ಲ ಕಾನೂನು ಮುಂದೆ, ಸಂವಿಧಾನದ ಮುಂದೆ ಅದ್ರಿಗೇನು ವಿಶೇಷವಾದ ಹಕ್ಕುಗಳಿಲ್ಲ ಅಂತ. ಸೊ ಬಟ್ ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ಸೊ ನಾನು ಯಾವುದೇ ರೀತಿ ಪ್ರತಿಕ್ರಿಯೆ ಕೊಡಲ್ಲ ಅದಕ್ಕೆ.
ಯಾವ ರಾಜ ರಾಜ ಏನಿಲ್ಲ, ಬಿಜೆಪಿ ಅಭ್ಯರ್ಥಿ ಅಷ್ಟೇ ಅಂತ ವ್ಯಂಗ್ಯವಾಗಿ ಹೇಳಿದ್ದಾರೆ.
ಅವ್ರು ಹೇಳಿರೋದ್ರೇನು ತಪ್ಪೇನಿಲ್ಲ. ಈಗ ರಾಜ ಅನ್ನೋದು ಇಲ್ಲಲ್ಲ, ಅವರೇ ಮಹಾರಾಜರೇ ಹೇಳಿದಾರಲ್ಲ, ಅವ್ರ ಹೆಸರು ಅರಮನೆಯಲ್ಲಿ ನವರಾತ್ರಿ ಸಂದರ್ಭದಲ್ಲಿ ಅವರಿಗೆ ಅವ್ರದ್ದು ಖಾಸಗಿ ದರ್ಬಾರು ಈ ಥರ ಕಾರ್ಯಕ್ರಮಗಳು ವಿಧಿವಿಧಾನಗಳಿಗೆ ಅಷ್ಟೇ ಸೀಮಿತವಾಗಿದೆ. ನಾನು ಮುಖ್ಯಮಂತ್ರಿಗಳನ್ನು ಸೈದ್ಧಾಂತಿಕವಾಗಿ ಟೀಕಿಸ್ತೇನೆ. ಅವರು ಕೆಲವೊಂದು ಬಹಳಷ್ಟು ನಮಗೂ ಅವರಿಗೂ ಸೈದ್ಧಾಂತಿಕವಾದಂಥ ವಿರೋಧಗಳಿದೆ. ಅವರು ಮಹಾರಾಜರು ಅರಮನೆಗೆ ಸೀಮಿತವಾಗಿಲ್ದಲೆ ಇವತ್ತು ಜನಪ್ರತಿನಿಧಿ ಆಗ್ಲಿಕ್ಕೆ ಬಂದಿದ್ದಾರೆ. ಹಾಗಾಗಿ ಅವ್ರನ್ನ BJP ಅಭ್ಯರ್ಥಿ ಅಂತ ಕರೆದಿರೋದ್ರಲ್ಲಿ ತಪ್ಪೇನಿಲ್ಲ. ಅವ್ರು BJP ಅಭ್ಯರ್ಥಿಯಾಗಿ ಮತಯಾಚನೆ ಮಾಡಬೇಕಾಗುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.